ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇವತ್ತು ಭಾರತ ವರ್ಸಸ್ ಇಂಗ್ಲೆಂಡ್ ಮೂರನೇ ಟಿ ಟ್ವೆಂಟಿ ಪಂದ್ಯ ನಡೀತಾ ಇದೆ. ಸೊ ಇಂಗ್ಲೆಂಡ್ಗಂತೂ ಇವತ್ತು do or die ಪಂದ್ಯನೇ, ಯಾಕಂದರೆ ಮೊದಲ ಎರಡು ಪಂದ್ಯಗಳನ್ನು ಭಾರತ ಗೆದ್ದಿರೋದ್ರಿಂದ ಇವತ್ತು do or die ಪಂದ್ಯ ಇರುತ್ತೆ ಇಂಗ್ಲೆಂಡ್ಗೆ. ಸೊ ಇವತ್ತಿನ ಮ್ಯಾಚ್ ನಡೀತಾ ಇರೋದು ರಾಜ್ಕೋಟ್ನಲ್ಲಿ. ಸೊ ಇವತ್ತು ಕೂಡ ಬ್ಯಾಟಿಂಗ್ ಪಿಚ್ ಎಕ್ಸ್ಪೆಕ್ಟ್ ಮಾಡ್ಬೋದು ಮೋಸ್ಟ್ಲಿ. ಸೊ ಇವತ್ತು ಕೂಡ ಏಳು ಗಂಟೆಯಿಂದ ಮ್ಯಾಚ್ ಸ್ಟಾರ್ಟ್ ಆಗ್ತಾಯಿದೆ. ಸೊ ಮ್ಯಾಚ್ನ ಪ್ರಿವ್ಯೂವನ್ನು ಸಣ್ಣದಾಗಿ ನೋಡೋಣ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇಂದು ರಾಜ್ಕೋಟ್ನಲ್ಲಿ ಭಾರತ ವರ್ಸಸ್ ಇಂಗ್ಲೆಂಡ್ ಮೂರನೇ ಟಿ ಟ್ವೆಂಟಿ ಪಂದ್ಯ ನಡೀತಾ ಇದೆ. ಸೊ ಎರಡು ಪಂದ್ಯವನ್ನು ಭರ್ಜರಿಯಾಗಿ ಗೆದ್ದಿರುವ ಭಾರತ ಇವತ್ತು ಗೆದ್ದರೆ ಸೀರೀಸ್ ನಮ್ಮದೇ ಆಗುತ್ತೆ. ಸೊ ಅದೇ ರೀತಿ ಆಡ್ತಾ ಕೂಡ ಇದ್ದಾರೆ. ಸೊ ಇಂಗ್ಲೆಂಡ್ ಅಂತ ಬರೋದಾದರೆ ಇವತ್ತು do or die ಪಂದ್ಯ ಇರುತ್ತೆ ಇಂಗ್ಲೆಂಡ್ಗೆ. ಸೊ ಖಂಡಿತವಾಗ್ಲೂ ಅವರು ಇವತ್ತು ಗೆಲ್ಲಲೇಬೇಕು ಈ ಸೀರೀಸ್ನಲ್ಲಿ ಉಳ್ಕೋಬೇಕು ಅಂದರೆ, ಇಲ್ಲಾಂದರೆ ಖಂಡಿತವಾಗ್ಲೂ ಸೀರೀಸ್ ಲಾಸ್ ಬರುತ್ತೆ ಅವ್ರಿಗೆ. ಪ್ಲೇಯಿಂಗ್ ಎಲೆವೆನ್ ನನ್ನ ಪ್ರಕಾರ ಏನು ಚೇಂಜ್ ಮಾಡಲ್ಲ ಅಂತ ಅನಿಸ್ತಾ ಇದೆ, ಯಾಕಂದರೆ ಒಂದು ಸೆಟ್ ಟೀಮ್ ಆಗಿ ಕಾಣ್ತಾ ಇದೆ ಈ ಟೀಮು. ಸಖತ್ತಾಗಿ ಸ್ಪಿನ್ ಕೂಡ ಬೀಳ್ತಾ ಇದೆ, ಫಾಸ್ಟ್ ಬೌಲಿಂಗ್ ಬೀಳ್ತಾ ಇದೆ, ಹಾಗೆಯೇ ಬ್ಯಾಟಿಂಗ್ ಕೂಡ ಸಖತ್ತಾಗಿ ಬರ್ತಾ ಇದೆ. ಸೊ ಒಂದೆರಡು ಚೇಂಜ್ ಮಾಡಿದ್ರೂ ಆಶ್ಚರ್ಯ ಇಲ್ಲ, ಆದರೆ ಈ ಮ್ಯಾಚಲ್ಲಿ ಡೌಟ್ ಅಂತ ಅನ್ನಿಸ್ತಾ ಇದೆ. ನೋಡೋಣ ಏನು ಮಾಡ್ತಾರೆ ಅಂತ. ಸೊ ಪ್ಲೇಯಿಂಗ್ ಇಲೆವೆನ್ ಹೀಗಿರ್ಬೋದು ನನ್ನ ಪ್ರಕಾರ: ಸಂಜು ಸ್ಯಾಮ್ಸನ್, ಅಭಿಷೇಕ್ ಶರ್ಮಾ, ಸೂರ್ಯಕುಮಾರ್ ಯಾದವ್, ತಿಲಕ್ ವರ್ಮಾ, ಹಾರ್ದಿಕ್ ಪಾಂಡ್ಯ, ಧ್ರುವ್ ಜುರೆಲ್, ವಾಷಿಂಗ್ಟನ್ ಸುಂದರ್, ಹಾಗೆಯೇ ಅಕ್ಷರ್ ಪಟೇಲ್, ರವಿ ಬಿಷ್ಣೋಯ್, ಹರ್ಷದೀಪ್ ಸಿಂಗ್ ಮತ್ತು ವರುಣ್ ಚಕ್ರವರ್ತಿ ಇರ್ಬೋದು. ಚೇಂಜ್ ಮಾಡಿದರೆ ಒಂದು ಸ್ಪಿನ್ನರನ್ನು ತೆಗೆದು ಶಮಿ ಇಲ್ಲ ಆಡಿಸ್ಬೋದು, ಶಮಿನ ಆಡಿಸ್ಬೋದು, ಇಲ್ಲ ಬೇರೆ ಯಾವುದೋ ಫಾಸ್ಟ್ ಬೌಲರ್ಸ್ನ ಆಡಿಸ್ಬೋದು. ಒಂದು ಚೇಂಜ್ ಮಾಡಿದ್ರೆ ಒಂದು ಸ್ಪಿನ್ನರ್ ತೆಗಿಬೋದು ಅಂತ ಅನಿಸ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ. ಸೊ ಇಂಗ್ಲೆಂಡ್ ಅಂತೂ ಆಲ್ರೆಡಿ ಸ್ಕ್ವಾಡನ್ನು ಬಿಟ್ಬಿಟ್ಟಿದ್ದಾರೆ ಮೊದಲ ಎರಡು ಟಿ ಟ್ವೆಂಟಿ ಪಂದ್ಯದಲ್ಲಿ ಮಾಡಿದಾಗೇ. Ben Duckett, Philip Salt, Jos Buttler, Harry Brook, Liam Livingstone, Jamie Smith, Jamie Overton, Brydon Carse, Jofra Archer, Adil Rashid ಮತ್ತು ಮಾರ್ಕ್ ವುಡ್ ಇದ್ದಾರೆ ಇಂಗ್ಲೆಂಡ್ನ ಸ್ಕ್ವಾಡ್ನಲ್ಲಿ. ಸೊ ಇಂಗ್ಲೆಂಡ್ ಈ ಮ್ಯಾ ಈ ಮ್ಯಾಚ್ಗೂ ಕೂಡ ಮ್ಯಾಚ್ಗೂ ಮುನ್ನೇ ಸ್ಕ್ವಾಡನ್ನು ಬಿಟ್ಬಿಟ್ಟಿದ್ದಾರೆ. ಸೊ ಭಾರತದ ಸ್ಕ್ವಾಡ್ ಮ್ಯಾಚ್ನಲ್ಲೇ ಗೊತ್ತಾಗಬೇಕು ಹೇಗೆ ಮಾಡ್ತಾರೆ ಅಂತ. ಮೋಸ್ಟ್ ಪ್ರಾಬಬ್ಲಿ ಚೇಂಜ್ ಮಾಡಿದ್ರೆ ಒಂದು ಸ್ಪಿನ್ನರ್ ತೆಗೆದು ಫಾಸ್ಟ್ ಬಾಲರ್ಸ್ ಒಬ್ಬ ಒಬ್ಬರನ್ನು ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ಸೇಮ್ ಟೀಮ್ಗೆ ಹೋಗ್ಬೋದು ಇಂಡಿಯಾ. ಸೊ ಇವತ್ತೇನಾದರೂ ಗೆದ್ದರೆ ಖಂಡಿತವಾಗ್ಲೂ ಈ ಸೀರೀಸ್ ಕೂಡ ನಮ್ಮದೇ. ಸೊ ಹಾಗಾಗಿ ಇವತ್ತು ಗೆಲ್ಲಬೇಕು. ಇವತ್ತು ಗೆದ್ದರೆ ಸೀರೀಸ್ ಗೆದ್ದಿರೋ ರಿಲೀಫ್ ಅಂತೂ ಇರುತ್ತೆ ಭಾರತ ತಂಡಕ್ಕೆ. ಸೊ ಇವತ್ತು ಗೆದ್ದರೆ ಮುಂದಿನ ಎರಡು ಪಂದ್ಯಗಳಲ್ಲಿ ಯಾರಾದ್ರು ಬೇರೆ ಪ್ಲೇಯರ್ಸ್ಗೆ ಚಾನ್ಸ್ ಕೊಡೋದು ಪಕ್ಕ ಅಂತ ಅನಿಸುತ್ತೆ. ಸೊ ನೋಡೋಣ ಏನಾಗುತ್ತೆ ಅಂತ. ಇಂಗ್ಲೆಂಡ್ ಕೂಡ ಕಮ್ ಬ್ಯಾಕ್ ಮಾಡೋದಕ್ಕೆ ನೋಡ್ತಾ ಇರ್ತಾರೆ ಮೊದಲ ಎರಡು ಪಂದ್ಯ ಸೋತಿರೋದ್ರಿಂದ. ಎರಡನೇ ಪಂದ್ಯ ಅಂತೂ ಕ್ಲೋಸ್ ಹೋಗಿತ್ತು. ಸೊ ಅವರು ಕೂಡ ಕಮ್ ಬ್ಯಾಕ್ ಮಾಡೋದಕ್ಕೆ ನೋಡ್ತಾ ಇರ್ತಾರೆ. ಸೊ ಒಂದೊಳ್ಳೆ ಬ್ಯಾಟಲ್ ನೋಡೋದಕ್ಕೆ ಸಿಗುತ್ತೆ ನಮಗೆ ಇವತ್ತು ರಾಜ್ಕೋಟ್ನಲ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA. So ಹಾಗೆಯೇ ಈ ಮ್ಯಾಚ್ನ ಬಗ್ಗೆ ಏನನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank.